ಇದೊಂದು ಲವ್ ಸೆಕ್ಸ್ ದೋಖಾ ಪ್ರಕರಣದ ಆರೋಪ. ಕೇರಳದ ಹುಡುಗ, ಮೈಸೂರಿನ ಹುಡುಗಿ, ಮಂಗಳೂರಲ್ಲಿ ಮದುವೆ ನಡೀತಾ ಇತ್ತು. ಆ ನಂತರ ಏನಾಯ್ತು? Shaadi.com ನಲ್ಲಿ ಪರಿಚಯ, ಲೈಂಗಿಕ ಸಂಪರ್ಕ ಬೇರೆ ಬೆಳೆಸ್ಬಿಟ್ಟಿದ್ದಾನೆ, ಮಂಗಳೂರಿನ ಬೇರೆ ಹುಡುಗಿ ಜೊತೆ ವಿವಾಹ, ಕಲ್ಯಾಣ ಮಂಟಪಕ್ಕೆ ಮೈಸೂರು ಯುವತಿ ಬರ್ತಾಳೆ ವಿಚಾರ ಗೊತ್ತಾಗಿ, ಮದುವೆ ಮುಗಿಸಿ ಕೇರಳಕ್ಕೆ ವಧುವರ ಪರಾರಿ. ಇದು ಘಟನೆ ಮಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ. ಮಂಗಳೂರಿನ ಬೀರಿ ಬಳಿ ಒಂದು ಕಲ್ಯಾಣ ಮಂಟಪದಲ್ಲಿ ಕೇರಳದ ಹುಡುಗ ಹಾಗೆ ಮಂಗಳೂರಿನ ಹುಡುಗಿ ಮದುವೆ ನಡೀತಾ ಇತ್ತು. ಸಡನ್ ಆಗಿ ಎಂಟ್ರಿ ಕೊಟ್ಟಂತದ್ದು ಮೈಸೂರಿನ ಹುಡುಗಿ. ಮೈಸೂರು ಹುಡುಗಿ ಮಾಡ್ತಾ ಇರೋ ಆರೋಪ ಏನು? ಆತ ನನ್ನನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿದ್ದ, ನನ್ನ ಜೊತೆಗೆ ಲೈಂಗಿಕ ಸಂಪರ್ಕ ಕೂಡ ಹೊಂದಿದ್ದ, ಅಂದ್ರೆ ನನ್ನ ಮೇಲೆ ಅತ್ಯಾಚಾರ ಎಸಗಿದಾನೆ ಅನ್ನುವಂಥದ್ದು ಆರೋಪವನ್ನ ಆ ಯುವತಿ ಮಾಡೋಕ್ ಶುರು ಮಾಡ್ತಾಳೆ. ಆ ನಂತರದಲ್ಲಿ ಏನಾಯ್ತು, ಹುಡುಗ ಥಟ್ಟಂತ ಆ ಹುಡುಗಿಗೆ, ಅಂದ್ರೆ ಯಾರು ಮದುವೆ ಜೊತೆ ಮದುವೆ ಸೆಟ್ ಆಗಿತ್ತಲ್ಲ ಆ ಹುಡುಗಿಗೆ ತಾಳಿನೇ ಕಟ್ಬಿಟ್ಟ. ಆಮೇಲೆ ಏನೋ ನನ್ನ ಕಿಡ್ನಿಲ್ ಕಲ್ಲಿದೆ ಅಂತ ಹೇಳ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಹುಶಃ ಕೇರಳ ಪೊಲೀಸರು ಆತನನ್ನ ಬಂಧಿಸಬಹುದಾ ಅಂತ ಚಾನ್ಸಸ್ ಇದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇದು ನಡೆದಿರುವಂತ ಘಟನೆ. ಕೇರಳದ ಮೂಲದ ಅಕ್ಷಯ್ ಮದುವೆ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಈ ರೀತಿಯಾದಂತ ದೊಡ್ಡ ಹೈಡ್ರಾಮಾನೇ ನಡೆದು ಹೋಯ್ತು. ಮೈಸೂರಿನ ಹುಡುಗಿ ಬಂದು ದೊಡ್ಡ ಗಲಾಟೆ ಶುರು ಮಾಡಿಬಿಟ್ಲು. ಅಕ್ಷಯ್ ಕಡೆಯವರು ಆ ಹುಡುಗಿಯನ್ನ ಎಷ್ಟೇ ಕನ್ವಿನ್ಸ್ ಮಾಡೋ ಪ್ರಯತ್ನ ಪಟ್ಟರು ಕೂಡ ಹುಡುಗಿ ಕನ್ವಿನ್ಸ್ ಆಗಿಲ್ಲ. ಕೊನೆಗೆ ಸ್ಥಳಕ್ಕೆ ಪೊಲೀಸರು ಕೂಡ ಬರ್ಬೇಕಾಯ್ತು. ಆ ನಂತರದಲ್ಲಿ ಹುಡುಗ ತಡ ಮಾಡದೆ ತಾಳಿನೂ ಕೂಡ ಕಟ್ಬಿಟ್ಟ, ಸ್ಥಳದಿಂದ ಕೂಡ ಎಸ್ಕೇಪ್ ಆಗಿದ್ದಾನೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಆಮೇಲೆ ಆ ಹುಡುಗಿಗೆ ಏನೋ ಬಹಳ ಹಲ್ಲೆ ಕೂಡ ಮಾಡ್ಬಿಟ್ಟಿದ್ದಾರೆ ಅನ್ನುವಂತಹ ಆರೋಪವನ್ನ ಕೂಡ ಆ ಹುಡುಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರೇಯಸಿ, ಮೈಸೂರಿನ ಮೂಲದ ಹುಡುಗಿ, ನನಗೆ ಬಹಳ ಹಲ್ಲೆ ಮಾಡ್ಬಿಟ್ಟಿದ್ದಾರೆ ಇವರೆಲ್ಲ ಸೇರ್ಕೊಂಡು ಅನ್ನುವಂಥದ್ದು ಆರೋಪವನ್ನ ಕೂಡ ಮಾಡ್ತಾ ಇದ್ದಾಳೆ. ದೊಡ್ಡ ಹೈಡ್ರಾಮಕ್ಕೆ ಸಾಕ್ಷಿ ಆಯ್ತು. ಆಮೇಲೆ ನಾವು ನೋಡ್ತಾ ಇದೀವಲ್ಲ, ಹುಡುಗಿ ಏನು ಮುಖದ ಭಾಗಕ್ಕೆ ಕೈ ಭಾಗ ಎಲ್ಲ ಹೊಡೆದು ಬಿಟ್ಟಿದ್ದಾರೆ ಅನ್ನುವಂಥದ್ದು ಆರೋಪವನ್ನ ಆಕೆ ಮಾಡ್ತಾ ಇದ್ದಾಳೆ. ಒಂದ್ ರೀತಿ ಇದು ಲವ್ ಸೆಕ್ಸ್ ದೋಖಾ ಪ್ರಕರಣದ ರೀತಿಯಾಗಿ ಕಂಡು ಬರ್ತಾ ಇದೆ. ಬಟ್ ಆರೋಪಿ ಸ್ಥಾನದಲ್ಲಿರುವಂತಹ ಅಕ್ಷಯ್ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಎತ್ತ ಅನ್ನುವಂಥ ವಿವರಣೆಯನ್ನ ಕೊಟ್ಟಿಲ್ಲ. ಕೂಡಲೇ ಆತ ತಾಳಿ ಕಟ್ಟಿದ್ದಾನೆ, ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಈಗ ನೋಡ್ರೆ ಮದುವೆನೂ ಆಗಿ ಹೋಗಿದೆ. ಈಗ ಹೆಂಗಿದು ಪ್ರಕರಣವನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥದ್ದು ಕುಟುಂಬದವರಿಗೂ ಕೂಡ ಬಹಳ ಗೊಂದಲದ ವಿಚಾರ, ಪೊಲೀಸರಿಗೂ ಕೂಡ ಅಷ್ಟೇ ತಲೆ ಕೆಡಿಸ್ಕೊಳ್ಬೇಕಾದಂಥ ವಿಚಾರ ಆಗ್ಬಿಟ್ಟಿದೆ. ಅಕಸ್ಮಾತ್ ಏನಾದ್ರು ತಾಳಿ ಕಟ್ಟದೆ ಹೋಗಿದ್ದಿದ್ರೆ ಕೂಡಲೇ ಕೂರಿಸಿ ಮಾತುಕತೆ ಮಾಡ್ಬೋದಾಗಿತ್ತು. ತಾಳಿ ಕಟ್ಟಾಗೋಗಿದೆ.
ವಿಷಯ ಏನಂದರೆ, ಈಗ ಮದುವೆ ಆಗ್ತಿರೋನು ಬಂದು ಅಕ್ಷಯ್ ಅಂತ. ಅವ್ನು ಬಂದು ನನ್ನ ಜೊತೆ ಸ್ಟಾರ್ಟಿಂಗ್ Shaadi.com ಫ್ರೆಂಡ್ ಆಗಿ ನಾವಿಬ್ಬರು ಒಟ್ಟಿಗೆ ಮದುವೆ ಆಗೋಣ ಅಂತ ಹೇಳಿ ಕ್ಯಾಲಿಕಟಿಗೆ ಕರ್ಕೊಂಡೋಗಿ ಅಲ್ಲಿ ಲಿಟ್ರಲಿ ನನಗೆ ರೇಪ್ ಮಾಡಿ ಸೋ ಆ್ಯಂಡ್ ಸೋ ಡೇಟಲ್ಲಿ, then later on ನನಗೆ ಕನ್ವಿನ್ಸ್ ಮಾಡಿ ಮದುವೆ ಆಗೋಣ ಅಂತ ಹೇಳಿ ಅವ್ರ ಮನೆಯವ್ರಿಗೆಲ್ಲ ಪರಿಚಯವನ್ನು ಮಾಡಿಸಿ ಡಿಸೆಂಬರಲ್ಲಿ ಮತ್ತೆ ನಾವು ಮೈಸೂರಿಗೆ ಬಂದು ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದ ಕಾರಣ ಅಬೋರ್ಷನ್ ಮಾಡಿಸಿದ್ದಾನೆ ನನಗೆ. ಆ್ಯಂಡ್ ತುಂಬ ದಿನ ನಂಗೆ ಇವನು ಡ್ರಗ್ ಅಡಿಕ್ಟು ಹೌದು. ಸೊ 8 to 8 days ತನಕ ನನಗೆ ರೂಮಲ್ಲಿ ಲಾಕ್ ಮಾಡ್ಕೊಂಡು ಟಾರ್ಚರ್ ಕೊಟ್ಟಿದ್ದಾನೆ. ಇದ್ರ ಪ್ರಕರಣವಾಗಿ ನಾನು ಆಲ್ರೆಡಿ ಬೆಂಗಳೂರಲ್ಲೂ ಕೇಸ್ ಕೊಟ್ಟಿದ್ದೀನಿ, ಕೇರಳದಲ್ಲೂ ಕೇಸ್ ಕೊಟ್ಟಿದ್ದೀನಿ. ಕೇರಳದಲ್ಲಂತೂ ಏನೂ ಆ್ಯಕ್ಷನ್ ತಗೋತಾ ಇಲ್ಲ. Because ಇವಾಗ ಅವನಿಗೆ ಬೇಲ್ ಡಿಸ್ಮಿಸ್ ಆಗಿದ್ರೂ ಸಹ ಬೇಲ್ ಡಿಸ್ಮಿಸ್ ಆದಮೇಲೆ ಅವನಿಗೆ ಅರೆಸ್ಟ್ ಮಾಡಬೇಕು. ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು Kerala police no one is responding, because ಎಲ್ಲರೂ ದುಡ್ಡು ತಿಂದಿದ್ದಾರೆ. ನಾನೇನು ಹೇಳೋದಂದರೆ, ಇವಾಗ because of being a girl, ಇಲ್ಲಿ ಹುಡುಗಿ ಅಂತ ಹೇಳಿದ ಕಾರಣಕ್ಕೆ ನನಗೆ ಜಸ್ಟಿಸ್ ಅಂತ ಸಿಗ್ತಾ ಇಲ್ಲ. ನನಗೆ ಇವನು ಅಕ್ಷಯ್ ಅನ್ನೋನು son of Subhash Vijay Singh, he should get arrested at any cost. ಅದೇ ನಂದು ಮೇನ್ ಅಜೆಂಡಾ. ಆ್ಯಂಡ್ ಇನ್ನೊಂದು ಥಿಂಗ್ ಏನಂದರೆ, ನನ್ನ ಹತ್ರ ಇವನು ತುಂಬ ದುಡ್ಡು ಇಸ್ಕೊಂಡಿದ್ದಾನೆ, ಅರೌಂಡ್ 33 ಲ್ಯಾಕ್ ತನಕ ಇಸ್ಕೊಂಡಿದ್ದಾನೆ. ಬಟ್ ನನ್ನ ಹತ್ರ ಅಮೌಂಟ್ ದುಡ್ಡಿರೋದು ಬಂದು ಅರೌಂಡ್ 19.98 ತನಕ ಇದೆ. ಆ್ಯಂಡ್ 117 ಗ್ರಾಮ್ಸ್ ತನಕ ಚಿನ್ನ ತೊಗೊಂಡಿದ್ದಾನೆ. ಅಕೌಂಟ್ಸ್ ನಂತರ ಅಷ್ಟೇ ಇರೋದು. ಆ ದುಡ್ಡು ರಿಟರ್ನ್ ಮಾಡಿಲ್ಲ. ಲಾಸ್ಟ್ ಮಂತ್ ತನಕ ನಾನು ನಿನ್ನ ಹತ್ರ ವಾಪಸ್ ಬರ್ತೀನಿ, ನಾವಿಬ್ಬರು ಮದುವೆ ಆಗೋಣ ಅಂತ ಹೇಳಿ ಈಗ ಸಡನ್ನಾಗಿ ಮದುವೆ ಫಿಕ್ಸ್ ಮಾಡ್ಕೊಂಡು ಮದುವೆ ಮಾಡ್ತಿದ್ದಾನೆ. ನಾ ಹುಡುಗಿ ಹತ್ರ ಮಾತಾಡೋಕ್ಕಂತೂ ಆಗಲಿಲ್ಲ, ಹೇಳೋಕ್ಕೆ ಟ್ರೈ ಮಾಡಿದೆ ಬಟ್ ಆಗಲಿಲ್ಲ. ಅವರಿಬ್ಬರು ಮದುವೆ ಹತ್ರ ಬಿಡ್ತಾರ, ಅದು ನನಗೆ ಬೇಡ. ನಂಗೆ ಇವನು ಅರೆಸ್ಟ್ ಆಗಬೇಕು, ಇವನಿಗೆ ಜೈಲ್ ಶಿಕ್ಷೆ ಆಗಬೇಕು. ಬಟ್ ಒಬ್ಬರು ಸಹ ರೆಸ್ಪಾಂಡ್ ಮಾಡ್ತಾ ಇಲ್ಲ ಕೇರಳದಲ್ಲಿ. Not even DCP, not even CI, local CI ಅಂತೂ ಅರೆಸ್ಟೇ ಮಾಡ್ತಾ ಇಲ್ಲ. ಅಲ್ಲಿ ಯಾವಾಗ ಇರುತ್ತೆ ಇನ್ the sense, ಅಲ್ಲಿ ರಿಸೆಪ್ಷನ್ 7ನೇ ತಾರೀಕಿದೆ, ಅವತ್ತು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಹೆಂಗೆ? ಈಗ ಇವನು ಅಕ್ಯೂಸ್ ಬಂದು ರೇಪಿಸ್ಟ್ ಅಂತ ನಾನು ಕೇಸ್ ಕೊಟ್ಟಿರೋದು, ಅದು ಹೇಗೆ ಇವನಿಗೆ ಅರೆಸ್ಟ್ ಮಾಡದೆ ಬಿಟ್ಟಿದ್ದಾರೆ? ಬೇಲು ಅಲ್ಲಿ ಕೋರ್ಟಲ್ಲಿ ನಿರಾಕರಿಸಿದೆ, ಡಿಸ್ಮಿಸ್ ಮಾಡಿದೆ, ಮದುವೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಿರಾಕರಿಸಿದೆ. So it proves I am innocent, he is a criminal. But.